ಸುಜಾತ, ಏ ಸುಜಾತ,
ಯಾಕ್ರಿ ಇವತ್ ಎಷ್ಟ್ ಜಲ್ದಿ ಬಂದ್ರಲ್ಲ? ತಗೋರ್ ನೀರ್ ಕೊಡ್ರಿ. ರೀ ಯಾಕ್ರಿ ಇವತ್ ಯಾಕೋ ಒಂಥರ ಅದಿರಲ್ಲ?
ಯಾಕಿಲ್ಲ, ಅನ್ನಪೂರ್ಣ ಭಾಳ ಅಳ್ಕೊತ್ ಫೋನ್ ಹಚ್ಚಿದ್ಲು. ಆಕಿ ಅತ್ತಿ ಮಾವ ಭಾಳ ಕಾಡಕತ್ತಾರಂತ, ಎಷ್ಟೊತ್ತಿದ್ರು ನನಗೆ ಬಂದು ಕರ್ಕೊಂಡು ಹೋಗು ಅಂತೇಳಿ ಫೋನ್ ಹಚ್ಚಾಳ. ಆದ್ರೂ ನನಗೆ ಹೊಟ್ಟೆಗ ಖಾರ ಕಲ್ಸಿದಂಗೆ ಆಗತ್ತ. ಅದಕ್ಕೆ ಅರ್ಜೆಂಟ್ ನಾ ಹೋಗ್ಲೇಬೇಕು. ಇದು ನೀರು ತಗೋ. ಹಾಂ, ಹೋಗಿ ಬರ್ಲೇನ?
ಅಯ್ಯ ಅಷ್ಟೇ ಗಾಬರಿ ಆಗಾಕತ್ತೀರಿ, ಹೋಗಾಕತ್ತೀರಿ. ಈ ಕೈಕಾಲ್ ಮುಖ ತಕೋರಿ, ಅರಿಬಿ ಬ್ಯಾರೆ ಹಾಕೋರಿ, ಒಳಗ್ ಬರ್ರಿ.
ಇಲ್ಲ, ನಾ ಒಟ್ಟು ಊಟ ಅರಿವಿ ಮ್ಯಾಗ ಹೋಗಿ ನನ್ನ ತಂಗಿನ ಕರ್ಕೊಂಡ್ ಬರ್ತೀನಿ. ನಡ್ಲ್ಯಾನ? ಮನೆ ಕಡೆ ಹುಷಾರ್ ನೀ.
ರೀ ರೀ
ಇಲ್ಲ ಇಲ್ಲ, ಮನೆ ಕಡೆ ಹುಷಾರ್. ಏ ಸುಜಾತ, ಅಲ್ಲಿ ತೆಳಗಿನ ಪಟ್ಟ್ಯಾಗ ಆಳುಗಳು ಭಾಳ ಬಂದಾವು, ಸ್ವಲ್ಪ ಮಾಮವ್ರಿಗೆ ಹೇಳಿ ಅವ್ರ ಕಡೆ ನೋಡ್ಕೊ ಅಂತೇಳು.
ಹ್ಞೂ ರೀ,
ಯಾಕಂದ್ರ ನಾ ಇರ್ಲಿಕ್ಕೆ ಅವ್ರು ಸರಿಯಾಗಿ ಕೆಲಸ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಸ್ವಲ್ಪ ಮಾಮವ್ರಿಗೆ ಅಂತ ಹೇಳು. ಹಾಂ ಹಾಂ, ಸ್ವಲ್ಪ ನೆನಪು ಹೇಳಿ.
ಹಿಂಗಂತೀರಿ? ಆಯ್ತಾಯ್ತು ಆಯ್ತಾಯ್ತು.
ಏ ಸುಜಾತ, ಏನ್ ಮಾಡತ್ತೀವ?
ಯಾಕಪ್ಪ
ಒಂದ್ ಕಪ್ ಚಾ ತಗೊಂಬಾರ್ಲ? ಒಳಗ್ ಕೂತ್ ಇಷ್ಟೊತ್ತನ ಏನ್ ಮಾಡಾಕತ್ತಿ?
ತಂದೆ ಅಪ್ಪ? ಈಗ ಅಪ್ಪ ಎಷ್ಟ್ ಅವಸರ ಮಾಡಾಕತ್ತಿಯಪ್ಪ ಯಾಕ?
ಹಾ, ಕೊಡವ. ಹೌದು ತಂಗಿ, ನಿನ್ನ ಗಂಡ ರಂಗಂಡ ಎಲ್ಲಿ ಹೋಗ್ಯಾನು?
ಅಯ್ಯಪ್ಪ, ನಿನ್ಗೇನು ಹೇಳೇ ಇಲ್ಲೇನ?
ಹೇ ಇಲ್ವಾ ತಂಗಿ, ನನಗೇನೂ ಹೇಳೇ ಇಲ್ಲ. ಯಾಕೆ ತಂಗಿ, ಎಲ್ಲಿ ಹೋಗ್ಯಾನವ?
ಯಪ್ಪ, ನಮ್ ನಾದ್ನಿ ಬಾಳ ಅಳ್ಳಕತ್ತಿಳಂತ, ಅತ್ತು ನನ್ಗ ಇವತ್ ಎಟ್ಟೊತ್ತಿದ್ರು ಬಂದ್ ಕರ್ಕೊಂಡ್ ಹೋಗ ಅಣ್ಣ ಅಂತ ಹೇಳಿ ಫೋನ್ ಮಾಡ್ಯಾಳಂತ. ಅವ್ರ ತಂಗಿನ ಕರ್ಯಾಕ್ ಹೋಗ್ಯಾನಪ್ಪ.
ಅವ್ರ ತಂಗಿನಂದ್ರ ನಿಮ್ಮ ನಾದೇನ್ ತಂಗಿ?
ಹ್ಞೂ ಅಪ್ಪ, ನೀ ಯಾಕ ಅಷ್ಟ್ ಗಾಬರಿ ಆಗಿದಿ?
ಆಯ್ತು ಸುಜಾತ, ನಿಂದೆಲ್ಲ ಮುಗ್ದೋಗ್ ಹೋಯ್ತು ನೋಡು. ಇಲ್ಲೆಲ್ಲ ನಿಂದೇನು ಉಳಿತ? ನಿಂದೇನು ಉಳಿಯಲಿಲ್ಲ ಸುಜಾತ.
ಯಾಕಪ್ಪ, ಏನಾಯ್ತು, ಏನ್ ಮುಗೀತು?
ಅಲ್ಲ ಹುಚ್ಚಿ, ನಿಮ್ಮ ನಾದನೀಗ ಗಂಡ ಸತ್ತ ರಂಡ ಮುಂಡಿ, ಮೇಲಾಗಿ 7 ತಿಂಗಳು ಹೊಟ್ಟಿ ಬೇರೆ. ಹೌದು ತಂಗಿ, ನಿಮ್ಮ ನಾದನೇನು ಇಲ್ಲೇ ಬಂದು 4 ದಿನ ನಿಂತು ಹೋಗಕ್ಯೋ, ಏನ್ ಇಲ್ಲೇ ಟಿಕಾಣಿ ಹೂಡಕ್ಯೋ?
ಅಲ್ಲೇನ್ ಹೋತಾಳಪ್ಪ ಆಕಿ, ಇಲ್ಲ ಇರಕಿಕ್ಕಿ. ಆಕಿಗಿ ಅತ್ತಿ ಮಾವ ಸೇರಲ್ರಂತ. ಮತ್ತ ನಿಂದ್ ಎಂತ ಕಾಲ್ಗುಣ, ನೀ ಬಂದ್ ಬಳಕ ನನ್ನ ಮಗ ಸತ್ನಂತೇಳಿ ಆಕಿಗಿ ಟಾರ್ಚರ್ ಮಾಡಾಕತ್ತಾರತ್ತ.
ಮಾತಾಡ್ಲಾರ್ದ ಏನ್ ಮಾಡ್ತಾರ ತಂಗಿ? ಅಲ್ಲ, ಇನ್ನ ನಡ್ಯಾಕ ಹೋಗಿ ವರ್ಷ ಆಗಿಲ್ಲ, ಗಂಡ ಸತ್ತ ಅರಿಷ್ಟ ಮುಂಡೆದ ತಣದಿಲ್ಲ ಅನವ, ಬರಾಬರಿ ಐತೆ ಅವ್ರದು.
ಅಂದ್ರ ಈಕಿನ ಕಾಲ್ಗುಣ ಸರಿ ಇಲ್ಲ ಅಂತ ಏನಪ್ಪ?
ಹೌದು.
ಅಲ್ಲಪ್ಪ, ಆಕಿ ಬಂದ್ರ ಏನ್ ತೊಂದ್ರೆ ಇಲ್ಲಿ?
ಇದ್ಕ ನೋಡ್ ತಂಗಿ, ನಿನಗ ಹುಚ್ಚ ಅನ್ನೋದು. ಅಲ್ಲ ತಂಗಿ, ಅಕ್ಕಿ ಇಲ್ಲಿ ಬಂದು ಟಿಕಾಣಿ ಹೂಡಿದಳಂದ್ರ ನಿಂದ ಏನು ಉಳಿತೈತಿ ಇಲ್ಲಿ?
ಏನಾಗ್ತೈತಪ್ಪ?
ಏನಾಕೈತೆ ಆ ತಂಗಿ, ನಿನ್ನ ಮ್ಯಾಗಿನ ಪ್ರೀತಿ ಕಮ್ಮಿಯಾಗಿ ಎಟ್ಟಾಲಿ ಆಕಿ ತಂಗಿ ಕಡೆ ಕಳ್ಳು ಜಗ್ಗುದಲ್ವಾ? ಮೇಲಾಗಿ 7 ತಿಂಗಳು ಹೊಟ್ಲಿ ಬೇರೆ ಆಕಿ, ಅದು ನಾಳೆಗೆ ನಿಮಗ ಜೀವಕ್ಕೆ ಜೋಡ್ಲ. ನಿನಗೆ ಇನ್ನೊಂದು ಹೇಳ ತಂಗಿ, ಇರುದ 5-6 ಎಕರೆ ಆಸ್ತಿ ಐತಿ, ನಾಳೆಗೆ ಈ ಆಸ್ತಿ ಒಳಗ ಪಾಲ್ಗಾರ್ತಿ ಆಗ್ತಾಳ. ಉತ್ಸವ ತಿಳಿದ ನೋಡಿ ಹೆಜ್ಜೆ ಇಡನಿ.
ಅಯ್ಯಯ್ಯಪ್ಪ, ಇದು ಹಿಂಗೈತೆ ಅಪ್ಪ, ನಂಗೇನು ತಿಳಿದೈತಿಲ್ಲ ಬಿಡುವಪ್ಪ, ನಮ್ಮ ಮುದ್ದಿನ ಅಪ್ಪ.
ಹ್ಞೂ ಮತ್ತ ನಿನಗತೆ ಹುಲ್ಲೂರು ಹುಚ್ಚಿಗತೆ ಮಾಡಿದ್ರೆ ನಡಿತೈತೇನ ತಂಗಿ? ಹೋಗ್ ಶಾನೆ ಇದಿ, ಇನ್ನೊಂದು ಕಪ್ಪ ಚಾ ಮಾಡ್ಕೊಂಬಾ ಹೋಗ.
ಅಪ್ಪ ಚಾ ಬೇಡ, ಕಾಜು ಬದಾಮ ತುಪ್ಪ ಹಾಕಿ ಪಾಯಸನ ಮಾಡ್ಕೊಂಡ್ ಬರ್ತೀನಿ.
ಹಾ. ಅಯ್ಯೋ ನನ್ನ ಮುದ್ದಿನ ಮಗಳು ಭಾಳ ಶಾನೆ.
ಮಾಡ್ಕೊಂಡ್ ಬರ್ಲಿ ಅಪ್ಪ?
ಹಾ ಹಾ ತಂಗಿ ಹೋಗಿ ಬಾ ಹೋಗಿ.
ಸುಜಾತ, ಏ ಸುಜಾತ, ಯಾರು ಬಂದಾರ ನೋಡ್ಬಾರ, ಅನ್ನಪೂರ್ಣ ಬಂದಾಳ ಬಾ.
ಯಾರು? ಓಹೋ, ಮಹಾರಾಣಿಯರು ಬಂದಾರ ನಂಗಾಯ್ತು.
ಏ ಸುಜಾತ, ಹಂಗ್ಯಾಕ?
ವೈನಿ ವೈನಿ, ನಾ ಏನ್ ಮಾಡೀನಿ ವೈನಿಗೆ? ಹಿಂಗ್ಯಾಕ್ ಸಿಟ್ಟಿಗೇರ್ ಹೋದು? ಅಣ್ಣ, ವೈನಿಗೇನ್ ಅಂದಿ ಏನು? ಹಂಗ್ಯಾಕ್ ಸಿಟ್ಟಿಗೆ ಬಂದಾಳು?
ಇರ್ಲಿ ಬಿಡುವ, ಆಕಿ ಯಾವುದೋ ಒಂದು ವಿಚಾರದಾಗ ಅದಾಳ. ನೀ ಕೈಕಾಲ್ ಮಕ್ಕ ತಕ್ಕೋ, ಚಾ ಕುಡಿಯಾಕತ್ತಿ ಬಾ. ಯಾಕೆ ಏನು ಆಗ್ಲಿಕ್ಕೆ? ಸುಜಾತ, ಏ ಸುಜಾತ, ಸುಜಾತ ಯಾಕ ಮಕ್ಕೊಂದಲ್ಲ? ನನಗೂ ನೀಡಿ ಕೊಟ್ಟಿಲ್ಲ, ನೀನು ಊಟ ಮಾಡ್ಲಿಲ್ಲ, ಹಿಂಗ್ಯಾಕೆ ಮಕ್ಕೊಂದಿ? ಏ ಸುಜಾತ, ಹಾ ಸುಜಾತ, ಏ ಸುಜಾತ, ಯಾಕೆ ಏನಾರ ಆಗ್ಯದ ನಿನಗ? ಏ ಸುಜಾತ,
ಏನ್ ನಿಂದ ಕಿರಿಕಿರಿ?
ಅಲ್ಲ ಯಾಕೆ ಹಿಂಗ್ ಮಾಡಕತ್ತಿ?
ಏನಾಯ್ತು? ಆಗಬಾರ್ದೆ ಎಲ್ಲ ಆಗೈತಿ, ಮತ್ತೇನ್ ಏನಾಗೈತಿ ಅಂತ ಕೇಳ್ತಿ?
ನೋಡು, ಹಂಗ ಒಗ್ಗಟ್ಟಾಗಿ ನನಗೆ ಹೇಳಕ್ ಹೋಗ್ಬೇಡ, ಏನಾಗೈತಿ ನೇರವಾಗಿ ನನಗೆ ಹೇಳು.
ಆ ನಿಮ್ಮ ತಂಗಿ ಅನ್ನಪೂರ್ಣನ ನನಗ್ ಹೇಳಾರೆ, ನೀ ಇಲ್ಲಿ ಯಾಕೆ ಕರ್ಕೊಂಬಂದೆಕಿಗಿ?
ಇದ್ರಾಗ ಏನೈತಿ ಸುಜಾತ, ಆಕಿ ಗಂಡನು ತೀರ್ಕೊಂಡನ, ಮತ್ತು ಅದ್ರಾಗ ಏನಲ್ಲ ಅವ್ರ ಅತ್ತೆ ಮಾವನು ಕಾಡಕತ್ತಾರ, ಮೇಲಾಗಿ 7 ತಿಂಗಳು ಗರ್ಭಿಣಿ ಆಕಿ, ಅಳ್ಕೋತ ನನಗೆ ಬಾ ಅಣ್ಣ ಕರ್ಕೊಂಡು ಹೋಗ್ಬಾ ಅಂತೇಳಿ ಫೋನ್ ಹಚ್ಚಿದ್ಲು, ಹೋಗಿ ಕರ್ಕೊಂಬಂದಿನಿ. ಏನ್ ತಪ್ಪೈತಿ ನಂದು ಅದ್ರಾಗ?
ಏನಿಲ್ರಿ, ಎಲ್ಲಾನು ನಿಮ್ದೇ ಐತಿ. ಗಂಡ್ಸತ್ರ ಏನಾಯ್ತು? ಕೊಟ್ಟ ಹೆಣ್ಣ ಕುಲ್ದ್ ಹೊರಗಂತ. ಆಕಿಗೆ ಏನ್ ಹೊತ್ತೈತಿ? ಎಲ್ಲಾ ನಮ್ ಮನಿದಿಂದ ಕೊಟ್ಟು ಕಳಿಸ್ಬೋದಾಗಿತ್ತಲ್ಲ ಅಲ್ಲೇ ಇಟ್ಟು, ಇಲ್ಲಿಗ್ ತರದ ಅವಶ್ಯಕತೆ ಏನಿತ್ತು?
ನೋಡು, ನಿಂದು ಬರೋಬರಿ, ಅವ್ರ ಅತ್ತೆ ಮಾವ ಏನದ್ಲ ಆಕಿನ ಕಾಲುಣ್ಣ ಸರಿಗಿಲ್ಲ ಅಂತೇಳಿ ಚುಚ್ಚು ಚುಚ್ಚು ಮಾತಾಡಕತ್ತಿದ್ರು, ಅದಕ್ಕೆ ಹೋಗಿ ಏನದ್ಲ ಕರ್ಕೊಂಬಂದಿ. ಏನ್ ತಪ್ಪೈತಿ ನಂದು?
ಆಯ್ತು, ಹಂಗಾದ್ರ ಆಕಿಗೆ ಬ್ಯಾರೆ ಮನಿ ಮಾಡಿ ಇಡು. ಆಕಿಗೆ ಏನ್ ಹೊತ್ತೈತಿ ಅದು ಎಲ್ಲ ಕೊಟ್ಟು ನಡ್ಸನು. ಆದ್ರ ನಮ್ ಮನ್ಯಾಗ ಮಾತ್ರ ಆಕಿಗ್ ಜಾಗಿಲ್ಲ.
ಹಂಗ್ಯಾಂಗ ಆಕೈತಿ? ಆಕಿ 7ರಾಗ ಹೊಟ್ಲೆದಾಳ. ಈ ಸಮಾಜ ಏನಂತೈತಿ ನನಗ? ಉಗದು ಉಳ್ಳಾಗಡ್ಡಿ ಕಟ್ಲಕ್ಕಿಲ್ಲ ನನಗ.
ನಿನಗ್ ಏನಾರ ಯಾಕ ಅನ್ನಲಕ್ಕ, ನನಗೇನಾಗದು? ಸರಿ ಬಂದಾನಿ ಹೇಳ.
ಏನು ನೋಡ್ ಸುಜಾತ, ನೀ ನನಗೆ ಹೆಂಡ್ತಿ ಹೆಂಡ್ತಿ ಅಂದ್ರೆ ನನಗೆ ಬರೀ ಭೋಗದ ವಸ್ತು ಅಲ್ಲ. ದಿನದ 24 ತಾಸ್ನ್ಯಾಗ ತಂಗಿಯಾಗಿ, ಅಕ್ಕನಾಗಿ, ತಾಯಿಯಾಗಿ, ಹೆಂಡತಿಯಾಗಿ ನಿನ್ನ ಕೈ ಮುಗಿದು ಬೇಡ್ಕೋತೀನಿ. ಇಲ್ಲದ ತಲೆಯಾಗ ಹಾಕೊಂಡು ಹಠ ಮಾಡಕ್ ಹೋಗ್ಬೇಡ. ನೀನು ಒಂದು ಹೆಣ್ಣು ಅನ್ನೋದು ಮರ್ಯಾಕ್ ಹೋಗ್ಬೇಡ.
ನೋಡು, ನೀ ಏನು ದೊಡ್ಡ ಧ್ಯಾನಿ ಹಂಗ ನನಗ ಇಲ್ಲಿದ್ ಹೇಳಕ್ ಬರಬೇಡ. ನಿನಗ ಒಂದ ಮಾತು ಹೇಳ್ತೀನಿ, ಈ ಮನ್ಯಾಗ ಅಕ್ಕಿ ಇರ್ಬೇಕು ಇಲ್ಲ ನಾ ಇರ್ಬೇಕು, ನೀನೇ ಡಿಸೈಡ್ ಮಾಡ್ಬೇಕು ಇದಕ್ಕೆಲ್ಲ. ಸರಿ?
ಯಪ್ಪ ದೇವ್ರೇ, ರಕ್ತ ಸಂಬಂಧ ಹಂಚ್ಕೊಂಡು ಬಂದಂತ ತಂಗಿನ ನೋಡ್ಲ್ಯಾ ಅಥವಾ ಗಂಡನೇ ದೇವ್ರ ಅಂತೇಳಿ ಬಂದಂತ ನಾನು ಹೆಂಡ್ತಿನ ನೋಡ್ಲ್ಯಾ? ಪರಮಾತ್ಮ, ಎಂಥ ಸತ್ವ ಪರೀಕ್ಷೆಪ್ಪ ಇದು.
ವೈನಿರಿ, ಸ್ವಲ್ಪ ನಿಮ್ ಜೊತೆ ಮಾತಾಡ್ಬೇಕು.
ಏನು ಏನ್ ಮಾತಾಡ್ಬೇಕು? ಜಲ್ದಿ ಮಾತಾಡ.
ಯಾಕೆ ವೈನಿ, ಮೊನ್ನೆ ನಾ ಬಂದ್ರ ಬಿ ನನ್ ಮುಖ ಸಹಿತ ನೋಡಿಲ್ಲ ಅಂತ ತಪ್ಪ ಏನ್ ಮಾಡೀನ್ರಿ?
ನಾ ಏನ್ ಮಾಡಿನ? ನೀ ಏನ್ ಮಾಡ್ತಿ? ಎಲ್ ಹೋದಲ್ಲಿ ನಿನ್ ಕಾಲ್ಗುಣ ಸರಿ ಇಲ್ಲ, ಅನಿಷ್ಟ ಇದ್ದಿದ್ದೀನಿ.
ವೈನಿ, ನಾ ಗಂಡನ ಮನೆ ಹೋಗಿದ್ದ ಮೊದಲ ನೀನೇ ನನ್ನ ಮಗಳು, ನೀನೇ ನನ್ನ ಪ್ರಪಂಚ ಅಂತ ಹೇಳ್ತಿದ್ರಿ.
ಆಗ ಹಂಗಿತ್ತು, ಅದೃಷ್ಟವಂತಿ ಅಂತೇಳಿ ತಿಳಿದಿದ್ದೆವು. ಆದ್ರ ನೀ ಗಂಡನ್ ಮನಿಗ್ ಹೋದ್ ಬಳಕ ಗೊತ್ತಾಯ್ತು, ಅದೃಷ್ಟವಂತಿ ಅಲ್ಲ, ನೀ ಒಂದು ಅಪಶಕುನಿ ಅಂತ ಹೇಳಿ.
ಅಲ್ಲ ವೈನಿ, ನೀ ಒಂದು ಹೆಣ್ಣ ಹಿಂಗಂದ್ರ ಹೆಂಗವ್ವ?
ಹೆಂಗಂದ್ರ ನಾ ನಡ್ಯಾಕ್ ಬರ್ನ ನನ್ ಗಂಡನ್ ಸತ್ತಾನೇನು?
ವೈನಿ, ಈ ಮಾತ್ ಅನ್ನಕ್ ಹೋಗ್ಬೇಡ. ನನ್ನ ಅಣ್ಣ ನೂರಾರು ವರ್ಷ ಸುಖವಾಗಿ ಬಾಳ್ಯವ.
ಅಂದ್ರ ನಾ ಜಲ್ದಿನ ಸಾಯ್ಲಂತೆ ನಿನ್ ಮಾತಿನ ಅರ್ಥ?
ಯಾಕ್ರಿ ವೈನಿ, ಎಲ್ಲದಕ್ಕೂ ಯಾಕೆ ತಪ್ಪು ತಿಳ್ಕೊಳತ್ತೀರಿ? ಅವ್ವ ಅಪ್ಪ ಇಲ್ಲ ನನಗ ನೀವೇ ಎರಡು ದೀಪ. ಈ ನನ್ನ ತವ್ರ ಮನೆ ದೀಪ ಸದಾ ಕಾಲ ಬೆಳಗೋದೇ ನನ್ನ ಒಂದು ಆಸೆ.
ಏನ್ ಬೆಳಗ್ತಾವೋ ಏನೋ. ಹಂಗ ಬೆಳಗಂಗಿತ್ತಂದ್ರ ನೀ ಗಂಡ ಮನಿಗ್ ಹೋಗಿ ಒಂದ್ ವರ್ಷನ್ಯಾಗ ನಿನ್ ಗಂಡ ಯಾಕ್ ಸೈತಿದ್ದ? ಯಾವದಕ್ಕೂ ಅದೃಷ್ಟ ಬೇಕು.
ನೋಡು ವೈನಿ, ಅದೃಷ್ಟ ಅನ್ನೋದು ನಾವ್ ಪಡ್ಕೊಂಡಿದ್ದಲ್ಲ, ಆ ದೇವ್ರು ಕೊಟ್ಟಿದ್ ವರ. ಒಳ್ಳೆ ಫಲ ಕೊಟ್ರ ಒಳ್ಳೇದಾಗುತ್ತೆ, ಕೆಟ್ಟ ಫಲ ಕೊಟ್ರ ಕೆಟ್ಟದಾಗುತ್ತ. ನನ್ನ ಶಬ್ದಾಗ ಒಳ್ಳೆ ಫಲನೇ ಇಲ್ಲ, ಅದು ನನ್ನ ಹಣೆ ಬಾರ.
ಅದಕ್ಕೆ ಹೇಳದ್ದು, ಹಣೆ ಬರಕ ಹೊಣೆ ಯಾರಂತೇಳಿ. ನಾವ್ ಮಾಡಿದ್ದು ನಾವೇ ಉಣ್ಬೇಕು.
ವೈನಿ, ನಿಮ್ ಉದ್ದೇಶರ ಏನೈತ್ರಿ? ಇಟ್ಟ್ಯಾಕ್ ಚುಚ್ಚು ಚುಚ್ಚು ಮಾತಾಡಕತ್ತೀರಿ ನಂಗ? ನಾ ಏನಾರ ಮಾಡ್ಲಿ ಹೇಳ್ರಿ ವೈನಿ.
ನನ್ನ ಉದ್ದೇಶ ಏನ್ ಅನ್ನೋದು ಹೇಳ್ತೀನಿ, ನೀನ್ ಕೇಳಕ್ ರೆಡಿ ಅದೇನ?
ಏನ್ ಏನ್ ಹೇಳ್ತೀರಿ ಹೇಳ್ರಿ ವೈನಿ, ನಾ ಕೇಳಕ್ ರೆಡಿ ಇದ್ದೀನಿ. ಈ ನನ್ನ ತವ್ರ ಮನಿ ತಾವರ ಬೆಳೆ ಹಂಗ ಹಬ್ಬ ಬೇಕು, ನಂದಾ ದೀಪ ಸದಾ ಕಾಲ ಬೆಳಗಬೇಕು. ಹೇಳು ವೈನಿ, ಏನ್ ಹೇಳ್ತಿ ಹೇಳು, ನಾ ಕೇಳಕ್ ತಯಾರಿದ್ದೀನಿ.
ಹಂಗಾದ್ರ ನನಗ ಮಾತು ಕೊಡು.
ಮಾತ್ ಕೊಡ್ತೀನಿ ವೈನಿ, ಈ ಅನ್ನಪೂರ್ಣನ್ ಮಾತಂದ್ರ ಮಾತ, ಜೀವ ಬೇಕಾದ್ರೆ ಜೀವ ಕೊಡ್ತೀನಿ.
ನೋಡು, ಜೀವ ಕೊಟ್ಟು ನೀ ಏನ್ ಭಾಗೀರಥಿ ಆಗದ್ ಬೇಡ. ಮೊದ್ಲನೇದು ನೀ ಈ ಮನಿ ಬಿಟ್ಟು ಹೋಗ್ಬೇಕು.
ಹಾ
ಆಗತೈತೆ ನಿಲ್ಲು.
ಸರಿ ವೈನಿ.
ಎರಡನೇದು, ಈ ಆಸ್ತಿ ಒಳಗ ಏನೂ ಪಾಲ ಕೇಳಬಾರ್ದು.
ನನ್ನ ಅಣ್ಣನೇ ಒಂದ್ ಆಸ್ತಿ ಇದ್ದಂಗ. ಈ ಆಸ್ತಿ ತಗೊಂಡ್ ಏನ್ ಮಾಡ್ಲಿ? ಮುಂದಿಂದ ಹೇಳುವೈನಿ.
ಅದು ಈಗ ಮಾತಾಡಿದ ಯಾವುದೇ ವಿಷಯ ನನ್ನ ಗಂಡಗ ಅಂದ್ರೆ ನಿಮ್ಮ ಅಣ್ಣಗ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು. ಇದಕ್ಕೆಲ್ಲ ಒಪ್ಪಿಗೆ ಐತಿಲ್ಲ?
ನೋಡುವೈನಿ, ಆಶೆಂಬ ಏಣಿಯ ಹಲ್ಲನೆ ಮುರಿದು ಹೋಗ್ಯಾವು. ಅಂತರದಾಗ ಗೋಪುರ ಹತ್ತಕ ನಾ ಯಾಕ ಆಸೆ ಮಾಡ್ಲಿ? ನೀವ್ ಹೇಳ್ದಂಗೆ ಮಾಡ್ತೀನಿ ವೈನಿ. ಆದ್ರ
ಆದ್ರ ಅಂದ್ರ ಏನ್ ಹೇಳ?
ಇವತ್ ಒಂದ್ ದಿವ್ಸ ಟೈಮ್ ಕೊಡ್ರಿ ವೈನಿ ನಂಗ.
ಸರಿ, ಅಟ್ ಮಾಡ.
ಅನ್ನು, ಏ ಅನ್ನಪೂರ್ಣ, ಬಾರವ್ವ, ಎಲ್ಲಿ ಹೋಗಿದ್ದಿ? ಯಾಕೆ 2 ದಿನ ಆಯಿತು ಮಾರಿ ಸಪ್ಪಗೆ ಮಾಡಿ, ಯಾಕೆ ಏನು ತ್ರಾಸ ಆಗತ್ತೆ ದನವ? ಬಾ ಕುಂದ್ರ ಬಾ.
ಇಲ್ಲ ಅಣ್ಣ, ಆರಾಮಾಗೇ ಇದ್ದೀನಿ.
ಯಾಕವ್ವ, ಏನು ಅವನ ಜೀವ ಏನ್ರ ನೆನ್ಸಾಕತ್ತೈತೆ ನಿನಗೆ?
ಅಲ್ಲಣ್ಣ, ತಾಯಿಕ್ಕಿಂತ ಹೆಚ್ಚು ಪ್ರೀತಿ ಕೊಡುವಾಗ ಅವು ಯಾಕೆ ನೆನಪಾಗ್ತಾಳ?
ನೋಡವ್ವ ತಂಗಿ, ಇನ್ನು ಮ್ಯಾಗ ಜಾಸ್ತಿ ಏನು ಕೆಲಸ ಪಲ್ಸ ಮಾಡಕ್ಕೆ ಹೋಗ್ಬೇಡ. ಸಂಜೆ ಮುಂದೆ ಮುಂಜಾನೆ ಹೊತ್ತು 2 ಹೊತ್ತು ವಾಕಿಂಗ್ ಗೀಕಿಂಗ್ ಮಾಡು. ಡೆಲಿವರಿ ಟೈಮ್ ಸನ್ನೆ ಬಂದದ. ಏ ಸುಜಾತ, ಏ ಸುಜಾತ,
ಏನ್ರಿ?
ನೋಡು, ಇನ್ನು ಅನ್ನಪೂರ್ಣಾಗ ಯಾವುದು ಕೆಲಸ ಪಲ್ಸ ಹಚ್ಚಕ್ಕೆ ಹೋಗ್ಬೇಡ. ಆಕಿಗೆ ಹಾಲು ಹಣ್ಣು ಟೈಮ್ ಟು ಟೈಮ್ ಕೊಡತ್ ಬಾ. ಏನು ಪಾಪ, ಮತ್ತು ಆಕಿಗೆ ಯಾರು ಅದಾರ? ಎಲ್ಲ ನಾವ ಅಲ್ಲ, ತಂದೆನೂ ನಾವ, ತಾಯಿನೂ ನಾವ.
ಹೌದ್ರಿ, ನಾವೇ ನೋಡ್ಕೋಬೇಕಲ್ರಿ.
ಹ್ಞೂ ಆಯಿತು, ನೀವು ಅటు ಮನ್ಯಾಗ ಇರ್ರಿ, ನಾ ಹೊಲದ ಕಡೆ ಹೋಗಿ ಬರ್ತೀನಿ. ಮನೆ ಕಡೆ ನೋಡ್ರಿ. ಎಲ್ಲಿ ಹೋದ್ರೆ ಯಾರು ಕಾಣೋದು? ಅನ್ನಪೂರ್ಣ, ಅನ್ನಪೂರ್ಣ, ಎಲ್ಲಿ ಹೋದಿ?
ನನ್ನ ಮುದ್ದು ಅಣ್ಣ. ಈ ಅಣ್ಣ ಅನ್ನೋದ ಎಷ್ಟು ಚಂದ. ಅಣ್ಣ ಅಣ್ಣ ಅನ್ನೋ ಶಬ್ದದಾಗ ಅಮೃತ ತುಂಬಿ ಹೋಗೈತಿ. ಈ ಅಮೃತ ಎಷ್ಟು ಕುಡಿದ್ರೂ ಸಾಕಾಗಂಗಿಲ್ಲ. ಸಣ್ಣ ವಯಸ್ಸಿನಾಗ ತಾಯಿನ ಕಳ್ಕೊಂಡ ನನಗೆ ತಾಯಿಗಿಂತ ಹೆಚ್ಚು ಪ್ರೀತಿ ಕೊಟ್ಟು ಜೀವನದಾಗ ನೋವು ಅಂದ್ರೆ ಹೆಂಗಿರ್ತೈತಿ ಅನ್ನೋದ ತಿಳಿಸಲಿಲ್ಲ ನೀ ನನಗೆ. ನಾ ಇಷ್ಟಪಟ್ಟಂಗೆ ಮದ್ವೆನೂ ಮಾಡಿಕೊಟ್ಟಿ. ಆದ್ರೆ ನಾ ಇದನ್ನೆಲ್ಲ ಬರ್ದಿರೋದು ನೋಡಿ ತಂಗಿ ಇದನ್ನ ಯಾಕೆ ಹಿಂಗೆ ಬರ್ದಾಳ ಅನ್ಬೇಡ.
ಇದು ಅನಿವಾರ್ಯ, ಅಸಂಭವ. ಭಾರವಾದ ಮನಸ್ಸಿನಿಂದ ನಿಮ್ಮನ್ನೆಲ್ಲ ಬಿಟ್ಟು ಹೋಗಾಕತ್ತೀನಿ. ದಯವಿಟ್ಟು ಅಣ್ಣ, ನನ್ನ ಹುಡುಕೋ ಪ್ರಯತ್ನ ಮಾಡಬೇಡ. ಯಾಕಂದ್ರೆ ಈ ನಿನ್ನ ತಂಗಿ ಮರಳಿ ಬಾರದ ಊರಿಗೆ ಹೋಗಕತ್ತೇಳ. ದಯವಿಟ್ಟು ನನಗೆ ಕ್ಷಮಿಸು. ನಿನ್ನ ಮುದ್ದಿನ ತಂಗಿ ಅನ್ನಪೂರ್ಣ.
ಅನ್ನಪೂರ್ಣ, ಅನ್ನಪೂರ್ಣ, ಯಾಕವ್ವ ಯಾಕಿಂತ ದ್ರೋಹ ಮಾಡಿದಿ ನನಗೆ? ನಿಂದ ಏನು ಸಮಸ್ಯೆ ಇದ್ರು ನಾನು ಬಗೆಹರಿಸಿದ್ನಲ್ಲವ, ಯಾಕವ್ವ ಇಂಥದ್ದು ಯಾಕೆ ಮೋಸ ಮಾಡಿದಿ ನನಗೆ? ಅನ್ನಪೂರ್ಣ,
ರೀ ರೀ ಅಳ್ಬ್ಯಾಡ ಸುಮ್ನಿರ್ರಿ. ರೀ ರೀ ಅಳ್ಬ್ಯಾಡ ಸುಮ್ನಿರ್ರಿ.
ಅನ್ನಪೂರ್ಣ, ಮುಂಜಾನೆ ನಾಷ್ಟ ಮಾಡಿ ಹೊಲಕ್ಕೆ ಹೋದ್ನಂದ್ರ ಸಂಜೆ ಏಳಿಗೆ ನಾ ಮನೆಗೆ ಬರವ. ಮನ್ಯಾಗ ಏನು ನಡೀತಿತ್ತಂತ ನನಗೆ ಏನು ಗೊತ್ತೈತಿ? ಹೇಳ, ಏನು ಹೇಳು, ನನ್ನ ತಂಗಿ ಎಲ್ಲಿ ಹೋದ್ಲು ಹೇಳು.
ರೀ ಏನಂತ ಹೇಳ್ರಿ, ಯಾವ ಬಾಯಿ ಅಂತ ಹೇಳ್ರಿ. ರೀ ತಪ್ಪೈತ್ರಿ, ನನ್ ಕ್ಷಮಿಸ್ರಿ.
ಏನ
ರೀ
ಏನು ಹೇಳು ಮೊದಲು, ನನ್ನ ತಂಗಿ ಎಲ್ಲಿ ಹೋದ್ಲು ಹೇಳು ನನಗೆ.
ಕ್ಷಮಿಸ್ರಿ.
ನನ್ನ ತಂಗಿ ಅನ್ನಪೂರ್ಣ, ಅನ್ನಪೂರ್ಣ ಹೇಳು, ಅನ್ನಪೂರ್ಣ ಹೇಳು.
ರೀ ಯಾವ ಬಾಯಿಲೆ ಹೇಳ್ರಿ. ರೀ ನಮ್ಮಪ್ಪನ ಮಾತು ಕೇಳ್ಕೊಂಡು ನಮ್ಮ ಅಣ್ತಿನೂ ಕೆಲಸ ಮಾಡಿಬಿಟ್ಟಿನ್ರಿ.
ಏನು ಹೇಳು,
ನಾ ಅನ್ನಪೂರ್ಣಾಗ ಮೋಸ ಮಾಡಿಬಿಟ್ಟಿನ್ರಿ.
ಹೇಳ ಹೇಳು, ಬರಾಬರಿ ಹೇಳ ನನಗೆ.
ನಮ್ಮಪ್ಪ ರೀ ನಿಮ್ಮ ನಾದಿನಿ ಆಸ್ತಿ ಒಳಗ ಪಾಲ್ ಕೇಳ್ತಾಳ, ಆಕೆಗೆ ಇಲ್ಲಿ ಇರ್ಗುಡ್ಬೇಡ ಅಂತೇಳಿ ಏನೇನೋ ಹೇಳಿ ನನ್ನ ತಲೆ ತುಂಬಿಟ್ಟನ್ರಿ. ನಮ್ಮಪ್ಪನ ಮಾತು ಕೇಳಿ ನಾ ನಿಮ್ಮ ತಂಗಿಗೆ ಚಿತ್ರಹಿಂಸೆ ಕೊಟ್ಟನ್ರಿ, ಅನ್ಬಾರ್ದೆಲ್ಲ ಅಂದ್ಬಿಟ್ಟೆ ರೀ. ನನ್ ಕ್ಷಮಿಸ್ರಿ, ಮನೆ ಬಿಟ್ಟು ಓಡಿಸ್ಬಿಟ್ಟಿನ್ರಿ.
ಏ ಹುಚ್ಚವ್ವ, ನನ್ನ ತಂಗಿನ ಒಂದು ದೊಡ್ಡ ಆಸ್ತಿ ನನಗೆ. ನೀ ಮೊದಲೇ ಹೇಳಿದ್ರ ಈ ಹಾಳಾದ ಆಸ್ತಿ ಎಲ್ಲ ನಿನ್ನ ಹೆಸರಲ್ಲೇ ಮಾಡಿ ನನ್ನ ತಂಗಿನ ಕರ್ಕೊಂಡು ಎಕಡೆ ದೇಶಾಂತರ ಹೋಗಿಬಿಡ್ತೀನಿ ನಾನು. ಏ ಮೋಸಗಾತಿ,
ರೀ ಹಿಂಗಾತದಂತ ಗೊತ್ತಿದ್ದಿತ್ತಿಲ್ರಿ ನನಗೆ, ನನ್ ಕ್ಷಮಿಸ್ರಿ. ರೀ
ನಿನಗೆ ಕ್ಷಮ್ಸಕ್ ನಾ ಯಾರವ್ವ? ಎಷ್ಟೇ ಆಗಲಿ ಅದೇ ನಿನ್ನ ತಂದೆ ಇದ್ದಂಗೆ ನನ್ನ ತಂದೆ ಇದ್ದಂದ್ರ ಈ ಇಂಥ ಮಣ್ಣು ತಿನ್ನೋ ಕೆಲಸ ನೀನು ನಿನ್ನ ತಂದೆ ಕೂಡಿ ಮಾಡ್ತಿದ್ದಿಲ್ಲ. ನಿನಗೆ ಕ್ಷಮ್ಸಕ್ ನಾ ಯಾರವ್ವ?
ರೀ ರೀ ನನ್ ಕ್ಷಮಿಸ್ರಿ.
ಸರಿ, ನನಗೆ ಮುಟ್ಟಬೇಡ. ಎಷ್ಟಾದ್ರೂ ಹೊರಗಿನವ್ರು ಹೊರಗ ಅನ್ನೋದು ನೀ ತೋರಿಸ್ಬಿಟ್ಟಲ್ಲ ನನಗೆ.
ಸರಿ ಕ್ಷಮಿಸ್ರಿ.